ನಾವೆಲ್ಲಾರು ಸೌಜನ್ಯ ಪರ ಹೋರಾಟ ಮಾಡ್ತಾ ಇದೀರಿ, ಹೋರಾಟ ಇನ್ ಮುಂದಕ್ಕೂ ಮಾಡ್ತಾನೆ ಇರ್ತೀರಿ. ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ತಾರೆ, ಹೆಣ್ಣು ಮಗಳನ್ನ ಅಪಹರಣ ಮಾಡಿ ಕಿಡ್ನಾಪ್ ಮಾಡಿ ಲೈಂಗಿಕ ದೌರ್ಜನ್ಯ ಮಾಡಿರುವಂತ ವಿಚಾರದಲ್ಲಿ ಯಾಕೆ ಸದ್ದಾಗ್ತಾ ಇಲ್ಲ? ಅನ್ನ ತಿನ್ನೋ ಬಾಯಲ್ಲಿ ಅನ್ನ ತಿನ್ನೋ ಮಾತುಗಳು ಮಾತಾಡ್ರೋ, ಎಲ್ ತಿನ್ನೋ ಮಾತುಗಳು ಮಾತಾಡ್ಬೇಡ್ರೋ ಬೇವರ್ಸಿಗ್ಲ. ನೀವು ಸಾಚ ಆಗಿದ್ರೆ ಆ ಹೆಣ್ಣು ಮಗಳ ಪರ ನಿಂತಿದ್ರೆ, ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲಿ ಅಂತ ಹೇಳಿ ನಿಂತಿದ್ರೆ ಯಾಕೆ ಊರ್ ಜನ ಹೊಡಿತಾ ಇದ್ರು? ನಿಮ್ಮ ನಿಮ್ಮಲ್ಲಿ ಲಕ್ಷಾಂತರ ಫಾಲೋವರ್ಸ್ ಇದಾರಲ್ವಾ, ನಿಮ್ ಯೋಗ್ಯತೆಗೆ ಒಂದು ವಿಡಿಯೋಸ್ ಮಾಡಿದ್ದೀರೇನೋ ಬೋಳಿ ಮಕ್ಳ ನೀವು. ಥು, ನಿಮ್ ಯೋಗ್ಯತೆಗೆ ಬೆಂಕಿ ಹಾಕ. Magadi ಪೊಲೀಸ್ ಠಾಣೆಯ ಪೊಲೀಸ್ ಸಿಬ್ಬಂದಿಗಳಿಗೆ ಎಲ್ಲಾರ್ಗು ಒಂದು ಧನ್ಯವಾದ ಹೇಳ್ತೀನಿ. ಏನೊಂದು ಅಪ್ರಾಪ್ತ ಬಾಲಕಿ, ಹದಿನೇಳು ವರ್ಷದ ಬಾಲಕಿನ ಕಿಡ್ನಾಪ್ ಮಾಡಿದ್ರು, ಆ ಆರೋಪಿಗಳನ್ನ ಬಂಧಿಸುವಂತ ಕೆಲಸ ಮಾಡಿದ್ರಿ. ಆದ್ರೆ ಇವತ್ತೊಂದು ವಿಡಿಯೋ ನೋಡ್ದೆ, ಅಪ್ರಾಪ್ತ ಬಾಲಕಿನ ಅಪಹರಣ ಮಾಡಿದ್ರು, ಲೈಂಗಿಕ ಕಿರುಕುಳ ಕೊಟ್ಟಿದ್ರು. ಅದ್ರಲ್ಲಿ ಒಬ್ಬ ಚೈಲ್ಡ್ ಸ್ಟೇಷನ್ ಬಂದು ನನ್ನ ಆಪ್ತ ಇದಾರೆ, ಆಪ್ತನ ಭೇಟಿ ಮಾಡಕ್ ಬಂದಿದ್ದೆ ಅಂತ ಹೇಳ್ತಾನೆ ಅಂದ್ರೆ ಅವ್ನ್ ಯಾರೋ ಶರಣ್ ಅನ್ನೋನು. ಪೊಲೀಸ್ ಅವ್ರು ಏನ್ ಮಾಡ್ತಾ ಇದೀರಾ? ಅಂಡ್ Magadi ಪೊಲೀಸ್ ಅವ್ರಿಗೆ ಅಂಡ್ ಗೃಹ ಮಂತ್ರಿಗಳಿಗೆ ಒಂದು ಪ್ರಶ್ನೆ ಮಾಡ್ತೀನಿ. ಅದು ನ್ಯೂ ಇಯರ್ ಸೆಲೆಬ್ರೇಷನ್ ಟೈಮ್ ಅಲ್ಲಿ, ಯುಗಾದಿ ಹಬ್ಬದ ಟೈಮ್ ಅಲ್ಲಿ ಹಾಗೂ ದೀಪಾವಳಿ ಹಬ್ಬದ ಸಮಯದಲ್ಲಿ ನಾನ್ ವೆಜ್ ಎಣ್ಣೆ ಪಾರ್ಟಿಗಳು ಹೆಚ್ಚಾಗಿದ್ದು, ಗೃಹ ಮಂತ್ರಿಗಳು ಪೊಲೀಸ್ ಇಲಾಖೆ ಏನ್ ಮಾಡ್ಬೇಕು? ನಿಮ್ಮ ನಿಮ್ಮ ಲಿಮಿಟ್ಸ್ ಅಲ್ಲಿ ಎಲ್ಲೆಲ್ಲಿ ಪಾರ್ಟಿ ಮಾಡ್ತಾ ಇದಾರೆ ವಿತೌಟ್ ಪರ್ಮಿಷನ್ ಹೆಂಗೆ ನೀವು ಅವಕಾಶ ಕೊಡ್ತೀರಾ? ಅವ್ರ ಮೇಲೆ ಸೂಕ್ತವಾದಂತ ಕ್ರಮ ತಗೊಳ್ಳುವಂತ ಕೆಲಸ ಮಾಡಿದೀರಾ? ಇವತ್ ನಮ್ ರಾಜ್ಯದಲ್ಲಿ ಅತಿ ಹೆಚ್ಚು ಅತ್ಯಾಚಾರ ದೌರ್ಜನ್ಯ ಪ್ರಕರಣಗಳು ನಡೀತಾನೆ ಇರುತ್ತೆ. ಯಾವ್ದಕ್ಕೆ ನ್ಯಾಯ ಸಿಕ್ಕದೆ? ಯಾರು ಧ್ವನಿ ಎತ್ಕೊಂಡು ಒಗ್ಗಟ್ಟಾಗಿ ಬಂದಿದ್ದೀರಾ? ಫೈನ್, ನಾವೆಲ್ಲಾರು ಸೌಜನ್ಯ ಪರ ಹೋರಾಟ ಮಾಡ್ತಾ ಇದೀರಿ, ಹೋರಾಟ ಇನ್ ಮುಂದಕ್ಕೂ ಮಾಡ್ತಾನೆ ಇರ್ತೀರಿ. ಏನ್ ಹೇಳಿದ್ರಿ? ಧರ್ಮವನ್ನ ಟಾರ್ಗೆಟ್ ಮಾಡ್ತಾರೆ, ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ತಾರೆ, ಧಾರ್ಮಿಕ ಕ್ಷೇತ್ರವನ್ನ ಟಾರ್ಗೆಟ್ ಮಾಡ್ತಾರೆ, ಧರ್ಮವನ್ನ ಒಡೆಯೋದಕ್ಕೆ ಟಾರ್ಗೆಟ್ ಮಾಡ್ತಾರೆ ಅಂತ ಅಂದ್ರು ಅಲ್ವಾ? ಎಲ್ಲಾರು ವಿರೋಧಿಗಳು ಮಾಡಿದ್ರು, ನಮ್ಗೂ ಅನೇಕ ಆರೋಪಗಳು ಹಾಕಿದ್ರು. ಆದ್ರೆ Magadiದಲ್ಲಿ ನಡೆದಿರುವಂತದ್ದು ಯಾವುದೇ ಧರ್ಮ ಇಲ್ವಲ್ಲ, ಹಿಂದೂ ಧರ್ಮದ ಹೆಣ್ಣು ಮಗ್ಳಲ್ವಾ, ಯಾವುದೇ ದೇವಸ್ಥಾನದ ಟಾರ್ಗೆಟ್ ಅಲ್ವಲ್ಲ. ನಮ್ಮ ರಾಜ್ಯದಲ್ಲಿ ಎಷ್ಟೋ ಯೂಟ್ಯೂಬರ್ಸ್ ಇದ್ದೀರಾ, ಎಷ್ಟೋ ಮಾಧ್ಯಮಗಳಿದ್ದೀರಾ. ಬಳ್ಳಾರಿದಲ್ಲಿ ರಾಜಕಾರಣಿಗಳ ಮಧ್ಯೆ ಆಗಿರುವಂತ ಜಗಳಕ್ಕೆ ಒಡ್ಕೊಂಡಿರುವಂತ ಗುಂಡೆಗೆ ಆಗ್ತಾ ಇರುವಂತ ಸದ್ದು, ಗುಂಡೇಟ್ ಒಡ್ಕೊಂಡು ಒಂದು ಹೆಣ್ಣು ಮಗಳನ್ನ ಅಪಹರಣ ಮಾಡಿ ಕಿಡ್ನಾಪ್ ಮಾಡಿ ಲೈಂಗಿಕ ದೌರ್ಜನ್ಯ ಮಾಡಿರುವಂತ ವಿಚಾರದಲ್ಲಿ ಯಾಕೆ ಸದ್ದಾಗ್ತಾ ಇಲ್ಲ? ಅಂಡ್ ಯೂಟ್ಯೂಬರ್ಸ್, ಕೆಲ ಯೂಟ್ಯೂಬರ್ಸ್ ಇದ್ದೀರಾ, ಇವನ್ ಯಾವನೋ ಕೆ ಆರ್ ಪೇಟೆ ಮಂಜು, ರವಿ ಮಂಡ್ಯ, ಸಕ್ಕರೆ ನಾಡು ಕೆಂಪ, ಇವನ್ ಯಾವನೋ ಶರಣು ಕಬ್ಜ. ಏನ್ರು ನೀವೆಲ್ಲಾರು ಸಮಾಜದಲ್ಲಿ ಅತ್ಯಾಚಾರಿಗಳ ಬಗ್ಗೆ, ವಿರೋಧಿಗಳ ಬಗ್ಗೆ ಧ್ವನಿ ಎತ್ತೇನಾದ್ರೂ ಒಂದು ವಿಡಿಯೋ ಮಾಡಿದೀರಾ?
ಕೆ ಆರ್ ಪೇಟೆ ಮಂಜ ಪ್ರಮೋಷನ್ ವಿಡಿಯೋಸ್ ರೀಲ್ಸ್ ಮಾಡ್ಕೊಂಡು ಫಸ್ಟ್ ನಮ್ಮ ಜನರು ಬದಲಾಗ್ಬೇಕು. ಬೆಳೆಸಿರೋದೇ ನೀವು, ಅವ್ರನ್ನ ಕೆಳಗಿಳಿಸ್ಬೇಕಾಗಿರೋದೇ ನೀವು. ಅದೇ ಈ ಜಾಗದಲ್ಲಿ ನಿನ್ನೆಯಿಂದ ನಮ್ಗೆ ಇಷ್ಟು ಯೋಚನೆ ಇದೆ. ರಾಜ್ಯದಲ್ಲಿ ಅನೇಕ ಮಹಿಳಾ ಆಯೋಗಗಳಿದ್ದಾವೆ, ಮಹಿಳಾ ಸಂಘಟನೆಗಳಿದ್ದಾರೆ, ಮಹಿಳಾ ಹೋರಾಟಗಾರ್ತಿರು ಅಂತ ಹೇಳ್ಕೊಳ್ಳೋರಿದ್ದಾರೆ, ಮಹಿಳೆಯರು ನಮ್ಮ ರಾಜ್ಯದಲ್ಲಿ ಅನೇಕ ಸಂಖ್ಯೆದಲ್ಲಿ ಇದ್ದಾರೆ. ಆದ್ರೆ ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ದೌರ್ಜನ್ಯ ಆದಾಗ ಎಷ್ಟು ಜನ ಹೊರಗಡೆ ಬರ್ತಾರೆ? ಎಷ್ಟು ಜನ ಹೊರಗಡೆ ಬರ್ತಾರೆ? ಯಾರು ಬರೋದಿಲ್ಲ, ಯಾರು ಬರೋದ್ ಬೇಡ. ನಿನ್ನೆ ಮೊನ್ನೆ ನಡೆದಿದ್ದಂತ ಘಟನೆದಲ್ಲಿ ಅದೇ ಜಾಗದಲ್ಲಿ ಯೂಟ್ಯೂಬರ್ಸ್ ಇದ್ರಲ್ವಾ, ಯಾವನ್ ಯಾವನಿದ್ದ ಕೆ ಆರ್ ಪೇಟೆ ಮಂಜು, ರವಿ, ಈ ಕೆಂಪ, ಇವರೆಲ್ಲಾರು ಆ ಜಾಗದಲ್ಲಿ ಏನಿವತ್ತು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ದಿರಾ, ಕ್ಲಾರಿಟಿ ಕೊಡ್ದಿರಾ, ಇಲ್ಲ ಅವ್ರ ವಿರುದ್ಧ ಹೋರಾಟ ಮಾಡ್ದಿರಾ, ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಧ್ವನಿ ಎತ್ತದಿರಾ, ಮೌನವಾಗಿ ಕುತ್ಕೊಂಡಿದಿರಲ್ಲ. ಅದೇ ಜಾಗದಲ್ಲಿ ಅದೇ ಕೆ ಆರ್ ಪೇಟೆ ಮಂಜ ಅವರ ಮಕ್ಳಿದ್ದಿದ್ರೆ, ರವಿ ಮಂಡ್ಯ ಅವರ ಮಕ್ಳಿದ್ದಿದ್ರೆ, ಇಲ್ಲ ಅವ್ನ ಯಾವನ ಕಬ್ಜ ಶರಣ್ ಅವ್ರ ಅಕ್ಕ ತಂಗಿ ಇದ್ದಿದ್ರೆ, ಇಲ್ಲ ಸಕ್ಕರೆ ನಾಡು ಕೆಂಪ ಅವ್ರ ಮನೆ ಮಕ್ಳಿದ್ದಿದ್ರೆ ಏನ್ ಮಾಡ್ತಾ ಇದ್ರಿ? ಇದೇ ತರ ನಮಗ್ ಗೊತ್ತಿಲ್ಲ, ಕಾಳಾಯ ತಸ್ಮಾಯ ನಮಃ ಅಂತ ಹೇಳ್ಕೊಂಡು ಸ್ಟೇಟಸ್ ಹಾಕೊಂಡಿರ್ತಾ ಇದ್ರ. ಥು, ನಿಮ್ ಯೋಗ್ಯತೆ ಬೆಂಕಿ ಹಾಕ. ಯಾಕೆ ನಮ್ಮ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗೋದಿಲ್ಲ? ಮಾತಾಡುವಂತ ಹೆಣ್ಣು ಮಕ್ಕಳಿಗೆ ನೀವು ಸಾಚನ, ನೀನ್ ಸರಿ ಇದ್ಯಾ ಅನ್ನೋದಕ್ಕೆ ನಾನ್ ಸಾಚ ಅಂತ ಎಲ್ಲೂ ಹೇಳೋದಿಲ್ಲ. ನಾನ್ ಸಾಚನೂ ಆಗಿರಕ್ ಇಷ್ಟ ಇಲ್ಲ. ಇಷ್ಟ ನೇರ ನುಡಿಯಾಗಿ ಮಾತಾಡ್ತೀನಲ್ವಾ ಪ್ರತಿ ಒಂದು ವಿಚಾರದಲ್ಲಿ, ಅವನು ರಾಜಕಾರಣಿ ಆಗಿರ್ಲಿ, ಪೊಲೀಸ್ ಆಗಿರ್ಲಿ, ಯಾವನ್ನೇ ಆಗಿರ್ಲಿ, ರಾಜಕಾರಣಿ ಇದ್ದಾನೆ ಅಂದ್ರೆ ನಾವು ಮತ ಹಾಕಿರೋದ್ರಿಂದ, ಪೊಲೀಸ್ ಅಧಿಕಾರಿಗಳಿರೋದು ಸಾಮಾನ್ಯ ಜನರಿರೋದ್ರಿಂದ. ಆದ್ರೆ ಪೊಲೀಸ್ ಇಲಾಖೆದಲ್ಲಿ ಕಾನೂನು ಬಳಕೆ ಆಗ್ತಿರೋದು ಯಾರ ಮೇಲೆ? ಬಡವ್ರ ಮೇಲೆ, ಅಮಾಯಕರ ಮೇಲೆ. ಇವತ್ತಿಷ್ಟು ದೊಡ್ಡ ಕೇಸಸ್ ಆಗಿದೆ, ಎಷ್ಟು ಜನ ರಾಜಕಾರಣಿಗಳು ಅದ್ರ ಬಗ್ಗೆ ಮಾತಾಡಿದ್ದಾರೆ, ಎಷ್ಟು ಮೀಡಿಯಾಗಳು ಅದ್ರ ಬಗ್ಗೆ ಮಾತಾಡಿದ್ದಾರೆ, ಎಷ್ಟು ಜನ ಹೋರಾಟಗಾರರು ಮಾತಾಡಿದ್ದಾರೆ. ಯಾರು ಬೇಡ ರೀ. ನಮ್ಮ ರಾಜ್ಯದಲ್ಲಿ ಹೆಜ್ಜೆಜ್ಜೆಗೂ ಯೂಟ್ಯೂಬರ್ಸ್ ಇದಾರಲ್ಲ, ಯೂಟ್ಯೂಬರ್ಸ್ಗಂತ ಒಂದು ಗೌರವ ಇದೆ, ಒಂದು ವ್ಯಕ್ತಿತ್ವ ಇದೆ, ಏನೋ ಒಂದು ಒಳ್ಳೆ ಸಮಾಜಕ್ಕೆ ಸಂದೇಶ ಕೊಡ್ತಾರ ಅಂತ ಅಂದ್ರೆ ಯೂಟ್ಯೂಬರ್ಸ್ ಅಂತ ಹೇಳ್ಕೊಂಡು ಹೆಣ್ಣು ಮಕ್ಕಳನ್ನ ಅಪಹರಣ ಮಾಡ್ಕೊಂಡು ಕಿಡ್ನಾಪ್ ಮಾಡ್ಕೊಂಡು, ಇವನೇನ್ ರವಿ ಮಂಡ್ಯ ಇದ್ದಾನಲ್ವಾ, ಏನ್ ವಿಡಿಯೋಸ್ ಮಾಡ್ತಾನೆ? ಎಲ್ಲ ಡಬಲ್ ಮೀನಿಂಗ್ ವಿಡಿಯೋಸ್. ನಾನ್ ಯಾರ್ ರೀಲ್ಸ್ ಯಾರ್ ವಿಡಿಯೋಸ್ ನೋಡಕ್ ಹೋಗಲ್ಲ, ಬಟ್ ಇವತ್ತು ಇವ್ರ ಬಗ್ಗೆ ತಿಳ್ಕೊಳಕ್ಕೆಲ್ಲ ನೋಡ್ಕೊಂಡ್ ಬರುವಂತ ಸಮಯದಲ್ಲಿ ರವಿ ಮಂಡ್ಯ ಬರೀ ಡಬಲ್ ಮೀನಿಂಗ್ ವಿಡಿಯೋಸ್, ಇನ್ ಕೇರ್ಪೇಟೆ ಮಂಜ ಬರೀ ಪ್ರಮೋಷನ್ಸ್ ವಿಡಿಯೋಸ್, ಇನ್ನ ಅವ್ನ್ ಸಕ್ಕರೆ ನಾಡ್ ಕೆಂಪ ಅವ್ರ ಮನೆ ಹಟ್ಟಿ ತೊಟ್ಟಿ ಎಲ್ಲಾನು ಪ್ರೀ ವೆಡ್ಡಿಂಗ್ ಶೂಟ್ ಕೊಟ್ಟು ಅದ್ರಲ್ಲಿ ದುಡ್ಡು ಮಾಡುವಂತ ಹುಚ್ಚು. ಅಂಡ್ ಇವನು ಯಾವನ ಕಬ್ಜಾ ಶರಣು, ಅವನೇನ್ ಮಾಡ್ತಾನೆ? ಪ್ರಮೋಷನ್, ಗೇಮ್ ಪ್ರಮೋಷನ್ ಮಾಡೋದು. ಇವರೆಲ್ಲ ಸಮಾಜಕ್ಕೆ, ಇವರು ಯೋಗ್ಯತೆಗೆ, ಮನೇಲಿ ಹೆಣ್ಮಕ್ಳಿದಾರಲ್ಲ, ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿದ್ದಂತ ಸಮಯದಲ್ಲಿ ನಿಮ್ಮ ನಿಮ್ಮಲ್ಲಿ ಲಕ್ಷಾಂತರ ಫಾಲೋವರ್ಸ್ ಇದಾರಲ್ವಾ, ನಿಮ್ ಯೋಗ್ಯತೆಗೆ ಒಂದು ವಿಡಿಯೋಸ್ ಮಾಡಿದ್ದೀರೇನೋ ಬೋಳಿ ಮಕ್ಳ ನೀವು? ಕುತ್ಕೊಂಡ್ ಕಮೆಂಟ್ ಆಗ್ತಿರಲ್ವಾ ಎಲ್ಲಾರು ಕುತ್ಕೊಂಡು ನಾನ್ ಸಾಚ ಅನ್ನೋ ತರ. ನೀವು ಸಾಚ ಆಗಿರೋದಕ್ಕೆ, ನೀವು ಸಾಚ ಆಗಿದ್ರೆ ಕುತ್ಕೊಂಡ್ ನಿಮ್ಮ ಮೊಬೈಲ್ ಅಲ್ಲೇ ಒಂದು ಹೆಣ್ಣು ಮಗಳನ್ನ ಆತರ ಅಪಹರಣ ಮಾಡಿ ಕಿಡ್ನಾಪ್ ಮಾಡಿರೋ ದೊಡ್ಡ ತಪ್ಪು.
ಈ ತರ ಲೈಂಗಿಕ ಕಿರುಕುಳ ಕೊಟ್ಟಿರೋ ತಪ್ಪು. ಅವ್ನ್ ಯಾವನೇ ಆಗಿರ್ಲಿ, ನನ್ನ ಸ್ನೇಹಿತ ಆಗಿರ್ಲಿ, ಅವನ್ಗೆ ಕಠಿಣವಾದಂತ ಶಿಕ್ಷೆ ಆಗ್ಲಿ ಅಂತೇಳಿ ಯಾಕ್ರೋ ಹೋರಾಟ ಮಾಡಿಲ್ಲ? ಯಾಕ್ರೋ ಹೋರಾಟ ಮಾಡಿಲ್ಲ? ಕೆ ಆರ್ ಪೇಟೆ ಮಂಜು, ಇವನ್ ಕಬ್ಜಾ, ಇವನ್ ರವಿ ಮಂಡ್ಯ, ನೀವೆಲ್ಲಾರು ಯಾಕ್ರೋ ಸಕ್ಕರೆ ನಾಡು ಕೆಂಪ ಎಲ್ಲ ಹೋರಾಟ ಮಾಡಿಲ್ಲ? ನಿಮ್ನ magadi ಜನರು ಹೊಡೆದ್ರು ಗೊತ್ತಾ? ಏನು ಕೊಡಿದ್ರು ಹೇಳಿ? ನೀವು ಆ ಹೆಣ್ಣು ಮಗಳ ಪರ ನಿಂತಿದ್ರೆ, ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲಿ ಅಂತ ಹೇಳಿ ನಿಂತಿದ್ರೆ ಯಾಕೆ ಊರ್ ಜನ ಹೊಡಿತಾ ಇದ್ರು? ಇವತ್ತೆಷ್ಟೋ ಜನ, ನಾನು ಎಷ್ಟೋ ಕೇಸಸ್ ಹ್ಯಾಂಡಲ್ ಮಾಡ್ತೀನಿ, ಎಷ್ಟೋ ಜನ ಈ ತರ ಲೈಂಗಿಕ ಕಿರುಕುಳಕ್ ಒಳಗಾಗಿರುವಂತ ಹೆಣ್ಣು ಮಕ್ಳು ಇವತ್ತಿಗೂ ಕೋಮಾ ಸ್ಟೇಜ್ ಅಲ್ಲಿ ಇದ್ದಾರೆ. ಇವತ್ಗೂ ಅವ್ರಿಗೆ ಬುದ್ಧಿ ಕಡಿಮೆ ಆಗಿದೆ. ಆ ಹೆಣ್ಣು ಮಗಳು ಒಂದು ಜಾನ್ವರಿ ಫಸ್ಟ್ ದಿವಸ ನನ್ನ ಜೀವನದಲ್ಲಿ ಈ ತರ ಆಯ್ತಲ್ವಾ ಅಂತ ಅವಳ ಜೀವನ ಏನಾಗ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡಿದೀರೇನೋ ಅಯೋಗ್ಯರ ನೀವು? ಯೂಟ್ಯೂಬರ್ಸ್ ಅಂತ ಹೇಳ್ಕೊಂಡು, ಇನ್ಫ್ಲೂಯೆನ್ಸ್ ಅಂತ ಹೇಳ್ಕೊಂಡು, ಕಂಟೆಂಟ್ ಕ್ರಿಯೇಟರ್ ಅಂತ ಹೇಳ್ಕೊಂಡು ಮಾಡ್ಬಾರ್ದ್ ಕೆಲ್ಸ ಮಾಡ್ತಾ ಇದೀರಲ್ಲ, ಮೊದಲೇ ಇಂಥವ್ರಿಗೆ ಕಡಿವಾಣ ಹಾಕ್ಬೇಕು. ಅಂಡ್ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಒಂದು ಗ್ರಾಮೀಣ ಪ್ರದೇಶಗಳಲ್ಲಿ ಅದು ಜನ ಮಕ್ಳು ಇರುವಂತ ಜಾಗದಲ್ಲಿ ಫಾರ್ಮ್ ಹೌಸ್ ಮಾಡ್ಕೊಳಕ್ಕೆ ಯಾರು, ರೆಸಾರ್ಟ್ ಮಾಡ್ಕೊಳ್ಳೋದಕ್ಕೆಲ್ಲ ಯಾರು ಪರ್ಮಿಷನ್ ಕೊಟ್ಟಿರೋದು? ಯಾಕೆ ಪೊಲೀಸವ್ರಿಗೂ ಬರ್ತಾ ಇದೆಯಾ ಕಮಿಷನ್? ಅದಕ್ಕೆ ಸುಮ್ನೆ ಆಗ್ಬಿಟ್ರ? ಒಂದ್ ಹತ್ತು ಹದಿನೈದು ಜನ ಸೇರಿ ಅಲ್ಲಿ ಕುಡಿತಾರೆ, ತಿಂತಾರೆ, ಮೋಜು ಮಸ್ತಿ ಮಾಡ್ತಾರೆ. ಆಮೇಲೆ ಮೇಲೆ ಹೆಚ್ಚಾದಾಗ ಅಲ್ಲಿ ಅಕ್ಕಪಕ್ಕ ಇರುವಂತ ಹೆಣ್ಣು ಮಕ್ಕಳನ್ನ ಕಿಡ್ನಾಪ್ ಮಾಡ್ಬಿಟ್ಟು ಅವ್ರನ್ನ ಲೈಂಗಿಕ ದೌರ್ಜನ್ಯ ಮಾಡೋದು. ಲೈಂಗಿಕ ದೌರ್ಜನ್ಯ ಆಗ್ಲಿ ಅತ್ಯಾಚಾರ ಆಗ್ಲಿ ಕಡಿಮೆ ಆಗ್ತಾ ಇದ್ಯಾ? ಫೈನ್. ಆ ಹೆಣ್ಮಗಳನ್ನೇನೋ ಅವ್ರ ಅಪ್ಪ ಅಮ್ಮ ಗೊತ್ತಾಯ್ತು, ಚೇಸಿಂಗ್ ಮಾಡ್ಕೊಂಡು ಹೋದ್ರು, ಆ ಹೆಣ್ಮಗಳನ್ನ ಉಳಿಸಿದ್ರು, ಕಾಪಾಡಿದ್ರು. ಅಕಸ್ಮಾತ್ ಆ ಹೆಣ್ಮಗಳ ಮೇಲೆ ಅತ್ಯಾಚಾರ ಆಗಿ ಕೊಲೆ ಮಾಡಿ ಬಿಸಾಕಿದ್ರೆ ಇವತ್ತೆಲ್ಲಾ ಸುದ್ದಿ ಮಾಧ್ಯಮಗಳಲ್ಲೂ ದೊಡ್ಡದಾಗ್ ಸುದ್ದಿ ಆಗ್ತಾ ಇತ್ತು, ಏನ್ ನಡೀತಾ ಇದೆ ramanagara ಜಿಲ್ಲೆದಲ್ಲಿ ಅಂತ ಹೇಳಿ ಅಲ್ವಾ? ಇವತ್ ಯಾರು ಸುದ್ದಿ ಮಾತಾಡ್ತಾ ಇಲ್ಲ. ಕಾರಣ ಏನ್ ಹೇಳಿ? ಮಗು ಬದುಕಿದೆ ಅಲ್ವಾ, ಮಗು ಮೇಲೆ ಏನು ಆಗಿಲ್ಲ ಅಲ್ವಾ, ಅವ್ರು ಜೈಲ್ಗೆ ಹೋಗಿದಾರಲ್ವಾ? ಬಟ್ ಈ ಯೂಟ್ಯೂಬರ್ಸ್ ಏನ್ ಎಷ್ಟು ಜನ ಸೇರಿದ್ರಲ್ಲ, ಇವ್ರ ಕೆಲ್ಸ ಏನಲ್ಲಿ? ಅವ್ನ್ ಹೇಳ್ತಾನೆ ಕಬ್ಜಾ ಶರಣು, ನಾವಿಲ್ಲಿ ದೇವಸ್ಥಾನಕ್ ಬಂದಿದ್ರಿ. ಕೆ ಆರ್ ಪೇಟೆ ಮಂಜು ಹೇಳ್ತಾನೆ ದೇವಸ್ಥಾನಕ್ ಬಂದಿದ್ರಿ. ದೇವಸ್ಥಾನಕ್ಕೆ ಯಾಕೆ ಅದೇ ಜಾಗಕ್ಕೆ ಹೋಗಿದ್ರಿ? ಯಾಕೆ ಪಾರ್ಟಿಗೆ ಹೋಗ್ತಾ ಇಲ್ವಾ? ಅನ್ನ ತಿನ್ನೋ ಬಾಯಲ್ಲಿ ಅನ್ನ ತಿನ್ನೋ ಮಾತುಗಳು ಮಾತಾಡ್ರೋ, ಎಲ್ ತಿನ್ನೋ ಮಾತುಗಳು ಮಾತಾಡ್ಬೇಡ್ರೋ ಬೇವರ್ಸಿಗ್ಲಾ.